Praise Lord, good morning. ಕರ್ತನಲ್ಲಿ ಪ್ರಿಯರೇ, ಈ ಬೆಳಗಿನ ಜಾವಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಹೊಸ ದಿನಕ್ಕಾಗಿ ದೇವರು ಕೊಟ್ಟಂಥ ಕೃಪೆಯಾಗಿದೆ. ಆಮೇನ್. ಪ್ರಿಯರೇ, ಇವತ್ತಿನ ದಿನ ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನಿಸಿ ಪ್ರಾರ್ಥನೆ ಮಾಡಲಿಕ್ಕಿದ್ದೇವೆ. ಈ ಹೊಸ ದಿನಕ್ಕಾಗಿ, ಆತನ ಹೊಸ ಕೃಪೆಗಾಗಿ, ಹೊಸ ಕರುಣೆಗಾಗಿ ನಾವು ದೇವರಿಗೆ ಸ್ತೋತ್ರ ಸಲ್ಲಿಸೋಣ. ಇವತ್ತಿನ ದಿನ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ಜಕರಿಯ ಒಂಬತ್ತನೇ ಅಧ್ಯಾಯ ಹನ್ನೆರಡನೇ ವಚನ. ಜಕರಿಯ ಒಂಬತ್ತು ಹನ್ನೆರಡು. ಸುನಿರೀಕ್ಷೆ ಉಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂದಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಆಮೇನ್. ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು. ಪ್ರಿಯರೇ, ಈ ಮೇಲಿನ ಸತ್ಯವೇದ ವಾಕ್ಯ ಇದೆಯಲ್ಲ, ಇದಕ್ಕೆ ಸೂಕ್ತವಾದ ಉದಾ ಉದಾಹರಣೆ ಅಂದರೆ ಯೋಬನ ಜೀವನ. ಆತನು ಸಂಪೂರ್ಣವಾದ ನಿರೀಕ್ಷೆಯನ್ನು ಕರ್ತನ ಮೇಲೆ ಇಟ್ಟಿರ್ತಾನೆ. ಈ ಕಾರಣದಿಂದ ಆತನಿಗೆ ಕೊನೆಯಲ್ಲಿ ಆತನು ಅದ್ಭುತವಾದ ರೀತಿಯಲ್ಲಿ ದೇವರಿಂದ ಎರಡರಷ್ಟು ಆಶೀರ್ವಾದವನ್ನು ಪಡ್ಕೊಳ್ತಾನೆ. ಇದೆಲ್ಲ ಸತ್ಯ, ನಾವು bible ಲ್ಲಿ ಓದ್ತೇವೆ. ಇದೆಲ್ಲ ಈ ಒಂದು ಸ್ಟೋರಿ, ಘಟನೆ ನಮಗೆ ಗೊತ್ತಿದೆ, bible ಲ್ಲಿ ನಾವು ಓದಿರ್ತೇವೆ. ದೇವರ ಒಂದು ವಾಕ್ಯ ಹೇಳ್ತದೆ, ಕೀರ್ತನೆ ಎಂಬತ್ನಾಲ್ಕು ಹನ್ನೆರಡು ಮತ್ತು ನೂರ ನಲವತ್ತಾರು ಐದನೇ ವಚನ. ಸೇನಾಧೀಶ್ವರನಾದ ಯೆಹೋವನೇ, ನಿನ್ನಲ್ಲೇ ಭರವಸೆ ಇಟ್ಟಿರುವೆನು, ನಿನ್ನಲ್ಲಿ ಭರವಸೆ ಇಟ್ಟಿರುವ ಮನುಷ್ಯನು ಧನ್ಯನು. ಇನ್ನೊಂದು ಸಾರಿ ನಾನು ಓದ್ತೇನೆ, ಸೇನಾಧೀಶ್ವರನಾದ ಯೆಹೋವನೇ, ನಿನ್ನಲ್ಲಿ ಭರವಸೆ ಇಟ್ಟಿರುವ ಮನುಷ್ಯನು ಧನ್ಯನು. ನಿನ್ನಲ್ಲಿ ಭರವಸೆ ಇಟ್ಟಿರುವ ಮನುಷ್ಯನು ಧನ್ಯನು. ಹೌದು ಪ್ರಿಯರೇ, ನಾವು ಮನುಷ್ಯರ ಮೇಲೆ ಭರವಸೆ ಇಟ್ಟರೆ ಅದು ನಿರಾಶೆನ ತರ್ತದೆ. ಮನುಷ್ಯನ ಮೇಲೆ ಭರವಸೆ ಇಡೋದು ಉರುಳಂತೆ, ಅದು ನಿರಾಶೆ ತರ್ತದೆ. ಆದರೆ ಯೆಹೋವನಲ್ಲಿ ಭರವಸೆ ಇಟ್ಟಿರುವ ಮನುಷ್ಯನು ಧನ್ಯನಂತೆ. Praise the Lord. He blessed is the man who trusts in the Lord, whose trust is in the Lord. ಒಂದು ಸ್ಟೋರಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಚಿಕ್ಕ ಹುಡುಗ ತನ್ನ ತಂದೆ ತನ್ನ ತಂದೆಗೆ ಹೀಗೆ ಹೇಳ್ತಾನೆ, ಅಪ್ಪ ತ ಅಪ್ಪ ನೀನು ಆಫೀಸಿಂದ ತಿರುಗಿ ಬರುವಾಗ ನನಗೆ ಎರಡು ಬಲೂನ್ಗಳ ಬಲೂನ್ಗಳನ್ನು ತೆಗೆದುಕೊಂಡು ಬಾ ಅಂತ ಅಪ್ಪನಿಗೆ ಹೇಳಿ ಕಳಿಸ್ತಾರೆ. ಅಪ್ಪ ಹೇಳ್ತಾರೆ, ಆಯಿತು ಮಗನೇ ತರ್ತೇನೆ. ಆದರೆ ಆಫೀಸ್ನಲ್ಲಿ ಬಹಳ ಕೆಲಸ ಇರೋದ್ರಿಂದ ಆ ತಂದೆ ಮನೆಗೆ ಬರುವಾಗ ಬಲೂನ್ಗಳನ್ನು ತೆಗೆದುಕೊಂಡು ಬರೋದನ್ನು ಮರೆತು ಬಿಡ್ತಾರೆ. ಹೀಗೆ ಮಗ ಎರಡು ದಿನ ಸತತವಾಗಿ ತಂದೆಗೆ ಇದನ್ನೇ ಹೇಳ್ತಾರೆ, ಅಪ್ಪ ನೀನು ಆಫೀಸಿಂದ ಬರುವಾಗ ಎರಡು ಬಲೂನ್ಗಳನ್ನು ತೆಗೆದುಕೊಂಡು ಬಾ. ಪದೇ ಪದೇ ಅವರು ಮರೆತು ಬಂದುಬಿಡ್ತಾರೆ, ಎರಡೂ ದಿನ ಮರೆತು ಬಂದುಬಿಡ್ತಾರೆ. ಕೊನೆಗೆ ತನ್ನ ಮಗನಿಗೆ ಹೇಳ್ತಾರೆ, ಮಗ, ಮನುಷ್ಯನ ನಂಬಿದರೆ ಹೀಗೆ ನಡೀತದೆ. ನೀನು ಮನುಷ್ಯನ ನಂಬಿದರೆ ನಿನಗೆ ನಿರಾಶೆ ಆಗ್ತದೆ. ನಿನ್ನ ಪಟ್ ಆಸೆ ಪಟ್ಟದ ಆಸೆ ತೀರು ಪೂರ್ತಿ ಆಗೋದಿಲ್ಲ.
ಆದ್ದರಿಂದ ನೀನು ಒಂದು ಕೆಲಸ ಮಾಡು, ಈ ಹೊತ್ತೆ ನೀನು ಮಂಚದ ಬಳಿ ಹೋಗಿ ಮೊಣಕಾಲೂರಿ ಕಣ್ಗಳನ್ನು ಮುಚ್ಕೋ, ಕೈಗಳನ್ನು ಜೋಡಿಸಿ ಏಸಪ್ಪನಿಗೆ ಒಂದು ಪ್ರಾರ್ಥನೆ ಮಾಡು. ಯೇಸುವೇ, ನನಗೆ ಬಲೂನ್ ಬೇಕು, ದಯವಿಟ್ಟು ನನಗೆ ಕೊಡು ಅಂತ ಪ್ರಾರ್ಥನೆಯಲ್ಲಿ ಕೇಳ್ಕೊ. ಆ ಬಾಲಕ ತನ್ನ ತಂದೆ ಮಾತನ್ನು ನಂಬಿ ಅದೇ ಅದೇ ರೀತಿಯಾಗಿ ಹೋಗಿ ಮಂಚದ ಹತ್ರ ಹೋಗಿ ಕಣ್ಮುಚ್ಚಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾರೆ. ಮರುದಿನ ಬೆಳಿಗ್ಗೆ ಏನಾಗ್ತದೆ ಗೊತ್ತಾ? ತನ್ನ ಗೆಳೆಯನೊಬ್ಬನು ಕೈ ತುಂಬ ಬಲೂನ್ಗಳನ್ನು ತಗೊಂಡು ಅವನ ಮನೆ ಹತ್ರ ಬರ್ತಿರ್ತಾನೆ. ಬಂದು ಆತನಿಗೆ ಕೊಡ್ತಾನೆ. ಏನಂತಾನಂದರೆ, ನನ್ನ ಅಂಕಲ್ ಊರಿಂದ ಬರುವಾಗ ಇವುಗಳನ್ನು ನನಗೋಸ್ಕರ ತೆಗೆದುಕೊಂಡು ಬಂದರು, ಅದರಲ್ಲಿ ಕೆಲವನ್ನ ನಿನಗೋಸ್ಕರ ತಂದಿದ್ದೇನೆ ತಗೋ ಅಂತ ಹೇಳಿಕೊಡ್ತಾನೆ. Praise Lord. ಆಗ ಆತನಿಗೆ ಬಹಳ ಸಂತೋಷ, ಎಲ್ಲಿಲ್ಲದ ಸಂತೋಷ. ಆತನು ಬೇಗನೆ ಹೋಗಿ ಅದೇ ಮಂಚದ ಹತ್ರ ಮೊಣಕಾಲೂರಿ ಕರ್ತನಿಗೆ ಪ್ರಾರ್ಥನೆ ಮಾಡಿ ಹೇಳ್ತಾರೆ, ದೇವ್ರಾ ಯೇಸುವೇ, ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ನಿನಗೆ ಸ್ತೋತ್ರ ಅಂತ ಸ್ತೋತ್ರ ಸಲ್ಲಿಸ್ತಾನೆ. ಹೌದು ಪ್ರಿಯರೇ, ನಾವು ಕರ್ತನ ಮೇಲೆ ನಂಬಿಕೆ ಇಡುವಾಗ ಉತ್ತರವನ್ನು ಹೊಂದ್ಕೊಳ್ತೇವೆ. ಮನುಷ್ಯನ ಮೇಲೆ ನಂಬಿಕೆ ಇಡುವಾಗ ಅದು ನಮಗೆ ಉರುಳಾಗ್ತದೆ, ನಿರಾಶೆ ಹುಟ್ಟಿಸ್ತದೆ. ಪ್ರಿಯರೇ, ಈ ರೀತಿಯಾಗಿ ನಿಮ್ಮ ನಂಬಿಕೆ ಆ ಕರ್ತನ ಮೇಲೆ ಇಟ್ಟು, ಆ ಕರ್ತನ ಮೇಲೆ ಮಾತ್ರ ಇಡ್ರಿ, ಆತನಗಳ ಆತನಿಂದ ಆಶೀರ್ವಾದಗಳನ್ನು ಮೇಲೆಗಳನ್ನು ಹೊಂದ್ಕೊಳ್ರಿ. ದೇವರ ಮೇಲೆ ನಾವು ನಂಬಿಕೆ ಇಡುವಾಗ, ನಮ್ಮ ಭರವಸೆ ಇಡುವಾಗ ಆಶೀರ್ವಾದದ ಮೇಲೆ ಆಶೀರ್ವಾದ ಹೊಂದ್ಕೊಳ್ತೇವೆ. ನಾನು ನೆನೆಸ್ತೇನೆ, ಈ ವಾಕ್ಯದಿಂದ ದೇವರು ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆ. ಯೋಬ ಕರ್ತನ ಮೇಲೆ ನಂಬಿಕೆ ಇಟ್ಟ. ಎಷ್ಟು ಹಿಂಸೆ ಗೊತ್ತಾ, ಎಷ್ಟು ಕಷ್ಟ ಬಂತು ಗೊತ್ತಾ ಆತನಿಗೆ, ಇದೆಲ್ಲ ಕಳ್ಕೊಂಡ. ಕೊನೆಗೆ ಆತನ ಹೆಂಡತಿ ಕೂಡ ಆತನಿಗೆ ತ್ಯಾಗ ಮಾಡ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಮಕ್ಕಳನ್ನೇ ಕಳ್ಕೊಂಡ, ಆಸ್ತಿ ಪಾಸ್ತಿಯನ್ನು ಕಳ್ಕೊಂಡ, ಒಬ್ಬನೇ ಉಳ್ಕೊಂಡ, ಇಡೀ ಶರೀರವೆಲ್ಲ ಗಾಯ. ಆದರೂ ದೇವರ ಮೇಲೆ ಒಂದು ತಪ್ಪು ಹೊರಿಸಲಿಲ್ಲ. ದೇವರ ಮೇಲೆ ನಂಬಿಕೆ ಇಟ್ಟಿದ್ದ. ನಂಬಿಕೆ ಕೊನೆಯವರೆಗೂ ದೇವರ ಮೇಲೆ ನಂಬಿಕೆ ಇಟ್ಟ. ಕೊನೆಗೆ ಏನಾಯಿತು? ಎರಡರಷ್ಟು ಆಶೀರ್ವಾದ ಹೊಂದ್ಕೊಂಡ. ನಾವು ಮನುಷ್ಯನನ್ನು ಎದುರು ನೋಡಿದರೆ ನಿರಾಸೆ ಆಗ್ತದೆ. ದೇವರನ್ನು ಎದುರು ನೋಡೋಣ, ದೇವರ ಮೇಲೆ ನಂಬಿಕೆ ಇಡೋಣ, ಎರಡರಷ್ಟು ಆಶೀರ್ವಾದವನ್ನು ಪಡೆದುಕೊಳ್ಳೋಣ. ದೇವರ ಈ ವಾಕ್ಯದಿಂದ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಒಂದು ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ದೇವರೇ, ಅಪ್ಪ, ಈ ಒಂದು ಬೆಳಗಿನ ಜಾವದಲ್ಲಿ ನಿನ್ನ ಪಾದಕ್ಕೆ ಬರ್ತೇವೆ ಸ್ವಾಮಿ. ನಿನ್ನ ಪಾದಕ್ಕೆ ಬಂದು ಸ್ವಾಮಿ ನಿಮ್ಮನ್ನು ವಂದಿಸ್ತೇವೆ. ಈ ದಿನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಆಶೀರ್ವದಿಸುವಪ್ಪ. ಮಾಡುವ ಎಲ್ಲ ಕೆಲಸ ಕಾರ್ಯಗಳ ಮೇಲೆ ನಿನ್ನ ಕೃಪೆ ಇರಲಿ ಕರ್ತನೆ. ಸಹೋದರ ಸಹೋದರಿಯರಲ್ಲಿ ಹೋಗುವಾಗ ಬರುವಾಗ ಪ್ರಯಾಣವನ್ನು ಆಶೀರ್ವದಿಸು. ಸ್ಟಡಿ, ಎಕ್ಸಾಮ್, ಬಿಸ್ನೆಸ್, ಜಾಬ್ ಎಲ್ಲವನ್ನು ಆಶೀರ್ವದಿಸು. ಸೇವೆ ಮಾಡುವ ಸೇವೆ ಮಾಡುವ ನಿನ್ನ ದಾಸರ ಸೇವೆಗಳನ್ನು ಆಶೀರ್ವದಿಸುವಪ್ಪ. ಇವತ್ತು ಸ್ವಾಮಿ ಒಟ್ಟಿನಲ್ಲಿ ನಾವೆಲ್ಲರೂ ಸಂತೋಷದಿಂದ ನಿಮಗೋಸ್ಕರ ಸಮಯ ಕಳಿಬೇಕು ದೇವರೇ. ನಿನ್ನ ಪ್ರಸನ್ನತೆಯಲ್ಲಿದ್ದು ಸಮಯ ಕಳಿಬೇಕು ರಾಜ.
ಪಾಪದ ಕೆಲಸಗಳಿಂದ ನಮ್ಮೆಲ್ಲರನ್ನ ಬಿಡುಗಡೆ ಮಾಡು. ನಿನಗೆ ಇಷ್ಟವಿರುವ ಕೆಲಸ, ನಿನ್ನ ಮೆಚ್ಚುಗೆ ಇರುವಂಥ ಕೆಲಸ, ನಿನ್ನ ಚಿತ್ತಕ್ಕೆ ಅನುಗುಣವಾದ ಕೆಲಸವನ್ನು ಮಾಡಿ ನಿಮ್ಮನ್ನು ಸ್ತುತಿಸಿ ಕೊಂಡಾಡಲು ಕೃಪೆ ನೀಡಬೇಕೆಂಬುದಾಗಿ ಬೇಡ್ತೇನೆ. ನಿನ್ನ ವಿಶೇಷವಾದ ಆಶೀರ್ವಾದ ಕೃಪೆಯಿಂದ ತುಂಬಿಸಪ್ಪ. ನಿನಗೆ ಕೋಟಿ ಕೋಟಿ ಸ್ತೋತ್ರ ದೇವಾ. ಮುಂದಿನ ಸಮಯ ನಿಮ್ಮ ಪಾದಕ್ಕೆ ಅರ್ಪಿಸ್ತೇವೆ, ನಿನ್ನ ಕೃಪೆಯಿಂದ ನಡೆಸಬೇಕೆಂಬುದಾಗಿ ಇಡೀ ದಿನ ನಿಮ್ಮ ಪಾದಕ್ಕೆ ಅರ್ಪಿಸಿ ಯೇಸುವಿನ ಒಂದೇ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ಪರಲೋಕ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ತಿರ್ಗೊಂದು ಆವರ್ತಿ ಹೊಸ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Take care. God bless you. Have a blessed day.